ಎಲ್ಲ ರೀತಿಯ ಅವರು ಬಯಸಿದಂಥ ಎಲ್ಲ ರೀತಿಯ ಸಹಾಯವನ್ನು, ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ವಿಧಾನಸೌಧದಲ್ಲಿ
ದುಡ್ಡು ಕೊಡ್ತೀವಿ. ಏನು ದುಡ್ಡಿಲ್ಲೇ ನಡೆದಿದ್ದದ ಈಗ? ಸರ್ಕಾರದ ಹಣ ಅಂತಂದರೆ ಜನರು ಕೊಡ್ತಕ್ಕಂಥ ತೆರಿಗೆ, ಅದನ್ನು ಇಂಥ ಕಡೆ ಖರ್ಚು ಮಾಡಬೇಕು ಅಂತ ತೀರ್ಮಾನ ಮಾಡೋರು ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಶಾಸಕರು, ವಿಧಾನಸಭೆಯ ಶಾಸಕರು.
ಸಹಕಾರ.
ಅವರು ಒಪ್ಪಿಗೆ ಕೊಟ್ಟ ಮೇಲೆ ನಾವು ಖರ್ಚು ಮಾಡಲಿಕ್ಕಾಗೋದು, ಇಲ್ಲದೆ ಹೋದರೆ ಖರ್ಚು ಮಾಡಲಿಕ್ಕೆ ಬರಲ್ಲ. ಸೊ ಅದರಿಂದ ನಾವು ಅಲ್ಲಿ ಒಪ್ಪಿಗೆ ತಗೊಂಡು ನಿಮಗೆ ನೀವು ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಪುಸ್ತಕ ಮೇಳ ಏನು ಏರ್ಪಾಡು ಮಾಡ್ತೀರಿ, ಆ ಏರ್ಪಾಡಿಗೆ ಅಗತ್ಯವಾದಂಥ ಹಣ ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಒಂದು ಗಾದೆ ಇದೆ, ಒಂದು ನಾಣ್ಣುಡಿ. ಏನಪ್ಪ ಅಂತಂದರೆ, ದೇಶ ಸುತ್ತು ಕೋಶ ಓದು ಅಂತ ಒಂದು ಗಾದೆ ಇದೆ. ದೇಶ ಸುತ್ತು ಕೋಶ ಓದು. ಪ್ರತಿಯೊಬ್ಬರಿಗೂ ಜ್ಞಾನ ವಿಕಾಸ ಮಾಡ್ಕೋಬೇಕು ಅಂತಕ್ಕಂಥದ್ದು. ನಿಮಗೆ ಓದುವಿಕೆಯಿಂದ, ಪುಸ್ತಕಗಳನ್ನು ಓದುವಿಕೆಯಿಂದ ಜ್ಞಾನ ವಿಕಾಸ ಆಗ್ತದೆ. ಜೊತೆಗೆ ನಾವೆಲ್ಲರೂ ಕೂಡ ಮನುಷ್ಯರಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ.